ಸೀನ್ ಆಫ್ ಕ್ರೈಮ್ ತಂಡದಿಂದಲೂ ಕೂಡ ಸಾಕ್ಷ್ಯ ಸಂಗ್ರಹಕ್ಕೆ ಮುಂದಾಗಲಾಗ್ತಾ ಇದೆ. ದಾಳಿ ವೇಳೆ ಸಿಕ್ಕ ಸಿಕ್ಕ ಕಡೆ ಕೊಕೇನ್ ಎಸೆದಿರುವಂತಹ ಸಾಧ್ಯತೆ ಇದೆ. ಟಾಯ್ಲೆಟ್ನ ಕಮೋಡ್ನಲ್ಲೂ ಫ್ಲಶ್ ಮಾಡಿದ್ದಾರೆ ಅನ್ನೋ ಹಿನ್ನೆಲೆಯಲ್ಲಿ ಫಿಂಗರ್ ಪ್ರಿಂಟ್ ಸೇರಿದಂತೆ ಮಾದಕ ವಸ್ತುವಿನ ಬಗ್ಗೆ ಸಾಕ್ಷ್ಯ ಸಂಗ್ರಹ ಮಾಡಲಾಗ್ತಾ ಇದೆ. ಅಗತ್ಯ ಸಾಕ್ಷ್ಯ ಸಂಗ್ರಹ ಮಾಡಿ ಹೊರಟಿದ್ದಾರೆ ಸೋಕೋ ಟೀಮ್. ಈಗಾಗಲೇ ಈ ಟೀಮ್ ಸಾಕಷ್ಟು ಎಲ್ಲ ಕಡೆಯಿಂದಲೂ ಎಲ್ಲ ಆಯಾಮದಲ್ಲೂ ಕೂಡ ಈಗಾಗಲೇ ಎನ್ಕ್ವೈರಿಯನ್ನ ಮಾಡ್ತಾ ಇದ್ದಾರೆ. ಸೊ ಅದೇ ನಿಟ್ಟಿನಲ್ಲಿ ಈಗಾಗಲೇ ಏನು ಈ ಕ್ರೈಮ್ ಆಫ್ ಸೀನ್ ಏನಿದೆ, ಸೊ ಈ ಒಂದು ಎಲ್ಲ ಆ್ಯಂಗಲ್ನಲ್ಲೂ ಕೂಡ ಪತ್ತೆ ಮಾಡಲಾಗ್ತಾ ಇದೆ ಅನ್ನುವಂತಹ ಒಂದು ಮಾಹಿತಿ ಇದೀಗ ಲಭ್ಯ ಆಗ್ತಾ ಇದೆ. ಸೊ ಅಗತ್ಯ ಸಾಕ್ಷ್ಯ ಸಂಗ್ರಹವನ್ನ ಮಾಡಲಾಗ್ತಾ ಇದೆ. ದಾಳಿ ವೇಳೆ ಸಿಕ್ಕ ಸಿಕ್ಕ ಕಡೆ ಕೊಕೇನನ್ನು ಎಸೆದಿದ್ದಾರೆ ಚಾನ್ಸಸ್ ಇದೆ ಅಂತ. ಟಾಯ್ಲೆಟ್ನ ಕಮೋಡ್ನಲ್ಲೂ ಕೂಡ ಅದನ್ನ ಕೊಕೇನ್ ಅಥವಾ ಅವ್ರ ಹತ್ರ ಇದ್ದಂತಹ ಮಾದಕ ವಸ್ತುಗಳನ್ನು ಹಾಕಿ ಫ್ಲಶ್ ಮಾಡಿರುವಂತಹ ಚಾನ್ಸಸ್ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಫಿಂಗರ್ ಪ್ರಿಂಟ್ ಸೇರಿದಂತೆ ಮಾದಕ ವಸ್ತುಗಳ ಬಗ್ಗೆ ಕೂಡ ಸಾಕ್ಷ್ಯ ಸಂಗ್ರಹ ಮಾಡಲಾಗ್ತಾ ಇದೆ. ಅಗತ್ಯ ಸಾಕ್ಷ್ಯ ಸಂಗ್ರಹ ಮಾಡಿ ಹೊರಟಿದೆ ಸೋಕೋ ಟೀಮ್. GR form ಹೌಸ್ನಲ್ಲಿ ರೇವ್ ಪಾರ್ಟಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಸಿಬಿ ಪೊಲೀಸರು ಪಾರ್ಟಿಯಲ್ಲಿದ್ದಂತಹ 5 ಜನರನ್ನ ಬಂಧಿಸಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ. ರೇವ್ ಪಾರ್ಟಿ ಆಯೋಜಕ ವಾಸು ಸೇರಿದಂತೆ 5 ಲಾಕ್ ಆಗಿದ್ದಾರೆ. ಪಾರ್ಟಿಯಲ್ಲೇ ಇದ್ದಂತಹ 3 ಡ್ರಗ್ ಪೆಡ್ಲರ್ಸ್ ಅನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ. 2 FSL ತಂಡದಿಂದ ಸಾಕ್ಷ್ಯವನ್ನ ಸಂಗ್ರಹ ಮಾಡಲಾಗ್ತಾ ಇದೆ. ಯಾವುದೇ ಪ್ರತಿಕ್ರಿಯೆ ನೀಡದೆ ಹೊರಟರು ಡಿಸಿಪಿ. ಇದೇ ಸಂದರ್ಭದಲ್ಲಿ ಡಿಸಿಪಿ ಶ್ರೀನಿವಾಸ್ ಗೌಡ ಈಗಾಗಲೇ 5 ಜನರನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ರಾಜಕಾರಣಿಗಳ ಮಕ್ಕಳು, ಉದ್ಯಮಿಗಳ ಮಕ್ಕಳು ಕೂಡ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅಂತ ಅಂದ್ರೆ ಕೋಟಿ ಕೋಟಿ ಕುಳಗಳು ಅಂತ ನಾವೇನು ಹೇಳ್ತೀವಿ, ಈ ಕೋಟಿ ಕೋಟಿ ಕುಳಗಳು ಕೂಡ ಈ ಒಂದು ಪಾರ್ಟಿಯಲ್ಲಿ ಭಾಗಿಯಾಗಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಉದ್ಯಮಿಯೊಬ್ಬರ ಒಡೆತನದ ಫಾರ್ಮ್ ಹೌಸ್ ಇದು. ಹೈದರಾಬಾದ್ ಮೂಲದ ವಾಸು ಎಂಬಾತ ತನ್ನ ಬರ್ತ್ಡೇ ಪಾರ್ಟಿ ಆಯೋಜಿಸಿದ್ದ ಅಂತ ಕೂಡ ಹೇಳಲಾಗತ್ತೆ. ಸೊ ಆ ನಿಟ್ಟಿನಲ್ಲಿ ಅದರ ಹೆಸರಿನಲ್ಲಿ ಇಂತಹ ಒಂದು ಬಹುದೊಡ್ಡ ಪಾರ್ಟಿಯನ್ನು ಆಯೋಜನೆ ಮಾಡಲಾಗಿತ್ತು. ಅವಧಿ ಬಳಿಕವೂ ಕೂಡ ಪಾರ್ಟಿ ಮುಂದುವರಿತಾ ಇದ್ದ ಹಿನ್ನೆಲೆಯಲ್ಲಿ ಸಿಸಿಬಿಯ ಮಾದಕ ದ್ರವ್ಯ ನಿಗ್ರಹ ದಳ ಆಂಟಿ ನಾರ್ಕೋಟಿಕ್ಸ್ ವಿಭಾಗದಿಂದ ದಾಳಿಯನ್ನ ಮಾಡ್ತಾರೆ. ದಿಢೀರ್ ದಾಳಿ ಮಾಡಿದಾಗ ಎಲ್ಲರೂ ಎದ್ನೋ ಬಿದ್ನೋ ಅಂತ ಓಡೋಗ್ತಾರೆ. ಈ ಸಂದರ್ಭದಲ್ಲಿ 17 ಗ್ರಾಂನಷ್ಟು MDMA ಮಾತ್ರೆ, ಕೊಕೇನ್ ಪತ್ತೆಯಾಗಿದೆ. ಸೊ ಇನ್ನೂ ಅನೇಕ ಸಾಕ್ಷ್ಯಾಧಾರಗಳನ್ನು ಇದೀಗ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ, ಎನ್ಕ್ವೈರಿಯನ್ನ ಮಾಡ್ತಾ ಇದ್ದಾರೆ, ಸಾಕ್ಷ್ಯ ಸಂಗ್ರಹದಲ್ಲಿ ನಿರತರಾಗಿದ್ದಾರೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮೂರ್ತಿ, ಇಲ್ಲಿವರೆಗೂ ಲಭ್ಯ ಆಗಿರೋ ಮಾಹಿತಿ, ಯಾಕಂದ್ರೆ ಇಲ್ಲಿ ದೊಡ್ಡ ದೊಡ್ಡ ಕುಳಗಳು, ನಟ ನಟಿಯರು, ಉದ್ಯಮಿಗಳು, ಉದ್ಯಮಿಗಳ ಮಕ್ಕಳು ಸೇರಿದಂತೆ ಅನೇಕರು ಭಾಗಿಯಾಗಿದ್ದಾರೆ ಅನ್ನೋದು, ಜೊತೆಗೆ ಈಗ ಈ ಪ್ರಕರಣದ ಪ್ರಮುಖ ರೂವಾರಿ ಸೇರಿದಂತೆ 5 ಜನರನ್ನ ಅರೆಸ್ಟ್ ಮಾಡಿದ್ದಾರೆ, ಇನ್ನೊಂದಷ್ಟು ಸಾಕ್ಷ್ಯಾಧಾರಗಳ ಕಲೆ ಹಾಕ್ತಾ ಇದ್ದಾರೆ ಅನ್ನೋದು. ಸೊ ಸದ್ಯಕ್ಕೆ ಏನ್ ನಡೀತಾ ಇದೆ ಹಾಗಾದ್ರೆ ಅಂತ?
ಖಂಡಿತ ಖಂಡಿತ ಶಿಲ್ಪ, ಈಗಾಗಲೇ ನಿನ್ನೆ ರಾತ್ರಿ ನಡೆದಿರ್ತಕ್ಕಂಥ ಒಂದು ರೇವ್ ಪಾರ್ಟಿಯನ್ನ ಸಿಸಿಬಿ ಅವರು ಖಚಿತ ಮಾಹಿತಿ ಮೇರೆಗೆ ರೈಡ್ ಮಾಡಿರ್ತಾರೆ. ಈ ರೈಡ್ ಮಾಡಿದಂತ ಸಂದರ್ಭದಲ್ಲಿ ಈ ಒಂದು ವಾಸು ಅನ್ನೋರು ಯಾರಿದ್ದಾರೆ ಅಂದ್ರೆ ಅವರ ಬರ್ತ್ಡೇ ಪಾರ್ಟಿಯನ್ನ ಇಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಒಬ್ಬ ವಾಸು ಅನ್ನೋರು ಯಾರಿದ್ದಾರೆ, ಆತ ಒಬ್ಬ ಒಂದು ಈವೆಂಟ್ ಆರ್ಗನೈಸರ್ ಕಂಪನಿಯ ಮಾಲೀಕನಾಗಿದ್ದ. ಈ ಒಬ್ಬ ವಾಸು ಇಲ್ಲಿ ಏನು ಈ GR farm house ಏನಿದೆ, ಈ GR farm house ನ ಮಾಲೀಕ ಯಾರಿದ್ದಾರೆ ಗೋಪಾಲ್ ರೆಡ್ಡಿ ಅನ್ನೋರು, ಅವರ ಮಗ ಸುನಿಲ್ನ ಸ್ನೇಹಿತನಾಗಿರ್ತಾನೆ. ಆಗಿರೋದ್ರಿಂದ ಆ ಸುನಿಲ್ನ ಮುಖಾಂತರ ಅಂದ್ರೆ ಸುನಿಲ್ನ ಮುಖಾಂತರ ಒಂದು ಈ ಪಾರ್ಟಿಯನ್ನ ಆಯೋಜನೆ ಮಾಡಿರ್ತಾನೆ. ಮತ್ತೆ ಇದಕ್ಕೆ ಗಣ್ಯಾತಿ ಗಣ್ಯರು ಮತ್ತು ಪ್ರತಿಷ್ಠಿತ ಉದ್ಯಮಿಯ ಮಕ್ಕಳು ಮತ್ತು ಸಿನಿಮಾ ನಟಿಯರು, ಕಿರುತೆರೆ ನಟಿಯರು ಕೂಡ ಈ ಒಂದು ರೇವ್ ಪಾರ್ಟಿಯಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು. ಹಿನ್ನೆಲೆಯಲ್ಲಿ ನಿನ್ನೆ ರಾತ್ರಿನೇ ಕೂಡ ರೈಡ್ ಮಾಡಿ ಹಲವಾರು ಸಾಕ್ಷ್ಯಾಧಾರಗಳನ್ನು ಕೂಡ ಕಲೆ ಹಾಕಿರ್ತಕ್ಕಂಥದ್ದು ಸಿಸಿಬಿ ಪೊಲೀಸ್ ಆಗ್ಲಿ ಇಲ್ಲ ಸ್ಥಳೀಯ ಪೊಲೀಸ್ನವರಾಗ್ಲಿ. ಹಾಗಾಗಿ ಸದ್ಯ ಪರಿಸ್ಥಿತಿಯಲ್ಲಿ ಈಗಾಗ್ಲೇ ಈ ಪಾರ್ಟಿಯಲ್ಲಿ 101 ಜನ ಈಗಾಗ್ಲೇ ಒಳಗಡೆ ಫಾರ್ಮ್ ಹೌಸ್ ನಲ್ಲಿ ತಂಗಿದ್ರು ಅಂತ ಹೇಳಿ ಕೂಡ ತಿಳಿದು ಬಂದಿದೆ. ಅದರಲ್ಲಿ 30 ಜನ ಮಹಿಳೆಯರು ಮತ್ತೆ ಮಹಿಳೆಯರು ಕೂಡ ಸೇರಿದ್ರು ಮತ್ತೆ ಹುಡುಗಿಯರು ಕೂಡ ಸೇರಿದ್ರು ಅಂತ ಹೇಳಿ ತಿಳಿದು ಬಂದಿದೆ. ಮಹಿಳೆಯರು 30 ಜನ ಆದ್ರೆ ಮತ್ತೆ ಉಳಿದಂತ ಇನ್ನು 71 ಜನ ಹುಡುಗರು ಅಂತೇಳಿ ಈಗಾಗ್ಲೇ ತಿಳಿದು ಬಂದಿರತಕ್ಕಂಥದ್ದು. ಅವ್ರಿಗೆಲ್ಲನೂ ಕೂಡ ಹೊರಗಡೆ ಮೆಡಿಕಲ್ ಮಾಡಿಸ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇಲ್ಲೇ ಅಂದ್ರೆ ಫಾರ್ಮ್ ಹೌಸ್ ನಲ್ಲೇ ವೈದ್ಯರನ್ನ ಕರೆಸಿ ಇಲ್ಲೇ ಮೆಡಿಕಲ್ ಮಾಡ್ತೀವಿ ಅಂತ ಹೇಳಿ ಕೂಡ ಒಂದು ರೀತಿ ಪೊಲೀಸ್ನವರು ಮೌಖಿಕವಾಗಿ ತಿಳಿಸಿರ್ತಕ್ಕಂಥದ್ದು. ಹೀಗಾಗಿ ಅವ್ರನ್ನೆಲ್ಲರನ್ನೂ ಕೂಡ ವೈದ್ಯಕೀಯ ತಪಾಸಣೆಗೆ ಒಳಪಡಿಸಿ ಅವರು ಯಾರ್ಯಾರು ಡ್ರಗ್ಸ್ ತಗೊಂಡಿದ್ದಾರೆ ಅಥವಾ ತಗೊಂಡಿಲ್ವಾ ಅನ್ನೋದನ್ನು ಕೂಡ ಈಗಾಗಲೇ ಖಚಿತಪಡಿಸ್ಕೊಳ್ಬೇಕಾಗುತ್ತೆ. ಅದಾದ ನಂತರ ಒಂದು ಕಾನೂನು ಪ್ರಕ್ರಿಯೆ ಏನಿದೆ ಆ ಕಾನೂನು ಪ್ರಕ್ರಿಯೆಯನ್ನು ಕೂಡ ಮಾಡ್ಬೇಕಾಗುತ್ತೆ. ಮತ್ತೆ ಈಗಾಗಲೇ ಇಲ್ಲೊಂದು 45 ಗ್ರಾಮ್ ಡ್ರಗ್ಸ್ ಕೂಡ ಸಿಕ್ಕಿರುವಂತದ್ದು. ಹಾಗಾಗಿ ಅದಾದ ನಂತರ ಉಳಿದಂತಹ ಯಾವ್ಯಾವ ಡ್ರಗ್ಸ್ ಅನ್ನ ವಿಧ ವಿಧವಾದ ತರಹೇವಾರಿ ಡ್ರಗ್ಸ್ ಅನ್ನ ಯೂಸ್ ಮಾಡಿದ್ರು ಅನ್ನೋದು ಕೂಡ ಈಗಾಗಲೇ ಪೊಲೀಸ್ನವರು ಕೂಡ ಕಲೆ ಹಾಕ್ತಿರೋದು. ಮತ್ತೆ ಶ್ವಾನದಳವನ್ನು ಕೂಡ ಕರೆಸಿ ಇಲ್ಲೊಂದು ತನಿಖೆ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಸದ್ಯ ಪರಿಸ್ಥಿತಿಯಲ್ಲಿ 45 ಗ್ರಾಮ್ ಒಂದು ಡ್ರಗ್ಸ್ ಅನ್ನ ವಶಕ್ಕೆ ಪಡೆದಿದ್ದು ಎಲ್ಲರನ್ನೂ ಕೂಡ ಅಲ್ಲೇ ಕೂರಿಸಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೂಡ ವೈದ್ಯಾಧಿಕಾರಿಗಳು ಕೂಡ ಆ ಸ್ಥಳಕ್ಕೆ ಬರಲಿದ್ದು, ಈ 101 ಜನ ಯಾರು ಒಳಗಡೆ ಇದ್ದಾರೆ ಅವ್ರನ್ನೆಲ್ಲರನ್ನೂ ಕೂಡ ವೈದ್ಯಕೀಯ ತಪಾಸಣೆಗೆ ಒಳಪಡಿಸ್ತಾರೆ. ಅದರಲ್ಲಿ ಯಾರ್ಯಾರು ಡ್ರಗ್ಸ್ ನ ಸೇವನೆ ಮಾಡಿದ್ದಾರೆ ಅಥವಾ ಇಲ್ಲ ಅನ್ನೋದನ್ನು ಕೂಡ ಒಂದು ತಪಾಸಣೆ ವೇಳೆ ತಿಳ್ಕೊಂಡು ಅದಾದ ನಂತರ ಒಂದು FIR ಮಾಡ್ತಾರ ಅನ್ನೋದು ಕೂಡ ಒಂದು ರೀತಿ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಇಲ್ಲ ಈಗಾಗ್ಲೇ ಸಿಸಿಬಿ ಮತ್ತೆ ಸ್ಥಳೀಯ ಪೊಲೀಸ್ ಠಾಣೆ ಅಂದ್ರೆ ಈ ಪಾರ್ಟಿ ನಡೆದಿರ್ತಕ್ಕಂಥ ಜಾಗನೂ ಕೂಡ ಬೆಂಗಳೂರು ಗ್ರಾಮಾಂತರಕ್ಕೆ ಸೇರುತ್ತೆ. ಹಾಗಾಗಿ ಈಗಾಗಲೇ ಬೆಂಗಳೂರು ಗ್ರಾಮಾಂತರ SP ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ ಬಾಲದಂಡಿ ಅವರು ಕೂಡ ಸ್ಥಳಕ್ಕೆ ಬಂದು ಮೊಕ್ಕ ಮೂಡಿರ್ತಕ್ಕಂಥದ್ದು. ಈಗ ಮತ್ತೆ ಸಿಸಿಬಿ ಪೊಲೀಸ್ನವರು ಕೂಡ ಮೊಕ್ಕ ಮೂಡಿರ್ತಕ್ಕಂಥದ್ದು. ಹಾಗಾಗಿ ಅವರು ಸಿಸಿಬಿ ಪೊಲೀಸ್ನವರು ಪ್ರಕರಣವನ್ನು ಬೆಂಗಳೂರು ಗ್ರಾಮಾಂತರ ಸ್ಥಳೀಯ ಪೊಲೀಸ್ ಠಾಣೆಗೆ ವರ್ಗಾಯಿಸ್ತಾರ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿದೆ ಶಿಲ್ಪಾ. ಹೀಗಾಗಿ ಸದ್ಯದ ಪರಿಸ್ಥಿತಿಲಿ ಎಲ್ಲರೂ ಕೂಡ ವೈದ್ಯಾಧಿಕಾರಿಗಳಿಗೆ ಕಾಯ್ತಾ ಇದ್ದು, ಅವ್ರು ಬಂದ ತಕ್ಷಣ ಇಲ್ಲಿರುವಂತ 101 ಜನಕ್ಕೂ ಕೂಡ ವೈದ್ಯಕೀಯ ತಪಾಸಣೆ FIR ಮಾಡ್ತಾರೆ ಅನ್ನೋದು ಕೂಡ ಗೊತ್ತಾಗಿರ್ತಕ್ಕಂಥದ್ದು. ಶಿಲ್ಪಾ.
ಓಕೆ, ಧನ್ಯವಾದ ಮೂರ್ತಿ ಡೀಟೇಲ್ಸ್ಗಾಗಿ. ಸೊ ಒಟ್ಟಾರೆಯಾಗಿ ಇಲ್ಲಿ ಬೆಂಗಳೂರಿನಲ್ಲಿ ಘಟನೆ ನಡೆದಿರೋದ್ರಿಂದ ಬೆಂಗಳೂರಿನಲ್ಲಿ ಇದರ ಕಂಪ್ಲೀಟ್ ಆದ ಎನ್ಕ್ವೈರಿಯನ್ನು ಮಾಡಲಾಗುತ್ತೆ. ಯಾಕಂತಂದರೆ ಇದು ಒಂದು ಸೀರಿಯಸ್ ಅಫೆನ್ಸ್ ಆಗಿರೋದ್ರಿಂದಲೂ ಕೂಡ ಬಹಳ ಒಂದು ಹುಷಾರಾಗಿಯೇ ಈ ಒಂದು ಪ್ರಕರಣವನ್ನು ತೆಗೆದುಕೊಂಡಿದ್ದಾರೆ ಪೊಲೀಸರು ಕೂಡ. ಯಾಕಂದರೆ ಒಂದು ಕಡೆ ಇದನ್ನು ವರ್ಗಾವಣೆ ಮಾಡೋದ್ರಲ್ಲಿ ಅರ್ಥ ಇಲ್ಲ, ಯಾಕಂದರೆ ಪಾರ್ಟಿ ನಡೆದಿರೋದು ಇಲ್ಲಿ, ಆಯೋಜನೆ ಮಾಡಿರೋದು ಇಲ್ಲಿ, ಸೊ ಅಲ್ಲಿಂದ ಇಲ್ಲಿಗೆ ಬಂದಿದ್ದಾರೆ ಅಂದಮೇಲೆ ಎಲ್ಲರನ್ನೂ ಕೂಡ ವಿಚಾರಣೆಗೆ ಒಳಪಡಿಸಬೇಕಾಗುತ್ತೆ. ಸೊ ಯಾವ ನಿಟ್ಟಿನಲ್ಲಿ ಈ ತನಿಖೆ ಸಾಗುತ್ತೆ ಅನ್ನೋದನ್ನು ಸದ್ಯಕ್ಕೆ ಕಾದು ನೋಡಬೇಕಿದೆ.
ಪ್ರಮುಖವಾಗಿ ಇದು ತಮಿಳುನಾಡು ಬಾರ್ಡರ್ನಲ್ಲಿ ಬರುವಂತಹ ಎಲೆಕ್ಟ್ರಾನಿಕ್ಸ್ ಸೀಗಲಿಗೆ ರಸ್ತೆಯಲ್ಲಿ ಬರುವಂತಹ ಈ ಒಂದು ಫಾರ್ಮ್ ಹೌಸ್ ಗೋಪಾಲ್ ರೆಡ್ಡಿ ಅನ್ನೋರಿಗೆ ಸೇರುವಂತದ್ದು. ಒಂದು ಪಾರ್ಟಿ ಆಯೋಜನೆಗೆ ವಿಜಯ್ ಪ್ರಮುಖವಾಗಿ 30ರಿಂದ 50 ಲಕ್ಷ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.